ನಮ್ಮ ಮದುವೆಯಾಗಿ 30 ವರ್ಷಗಳಾಗಿವೆ. ಇಷ್ಟು ವರ್ಷ ನಾವು ತುಂಬ ಸಂತೋಷದಿಂದ ಬದುಕಿದ್ದೇವೆ. ನನ್ನ ಮಗಳ ನಿಶ್ಚಿತಾರ್ಥವಾಗಿದೆ ಮತ್ತು ಅವಳ ಮದುವೆ ಇನ್ನು ಕೆಲವೇ ದಿನಗಳು ಉಳಿದಿರುವಾಗ ನನ್ನ ಹೆಂಡತಿ ನನ್ನಿಂದ ಇದ್ದಕ್ಕಿದ್ದಂತೆ ವಿಚ್ಛೇದನ ಬಯಸುತ್ತಾಳೆ. ಅದ್ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಅವಳು ನನಗೆ ವಿಚ್ಛೇದನ ಬೇಕು ಎಂದು ಹಠ ಹಿಡಿದಳು. ನಾನು ಮತ್ತು ಮಕ್ಕಳು ಇದು ಹೇಗೆ ಸಾಧ್ಯ ಎಂದು ಅವಳಿಗೆ ಒಳ್ಳೆಯ ಬುದ್ಧಿ ಹೇಳಲು ಪ್ರಯತ್ನಿಸಿದೆವು. ಆದರೆ ಅವಳು ಕೇಳಲಿಲ್ಲ. ಕೊನೆಗೆ ಡೈವರ್ಸ್ ತೆಗೆದುಕೊಂಡು ನಮ್ಮನ್ನೆಲ್ಲ ಮತ್ತು ಮನೆಯನ್ನು ಬಿಟ್ಟು ಹೊರಟು ಹೋದ್ಲು. ಅವಳು ಹೋಗಿ ಒಂದು ತಿಂಗಳಾಗಿತ್ತು. ಅಷ್ಟರಲ್ಲಿ ಅವಳು ಸತ್ತಿದ್ದಾಳೆ ಎನ್ನುವ ಸುದ್ದಿ ನಮಗೆ ತಿಳಿಯಿತು. ಅದನ್ನು ಕೇಳಿ ನಾನು ಬೆಚ್ಚಿ ಬಿದ್ದೆ. ಕೊನೆಗೆ ನಾನು ಅಂತ್ಯಕ್ರಿಯೆಗೆ ಹೋದಾಗ ನನ್ನ ಹೆಂಡತಿಯ ಮೃತದೇಹವನ್ನು ನೋಡಿ ನನಗೆ ಆಘಾತವಾಯಿತು. ಏಕೆಂದರೆ ಆ ದಿನ ನಾನು ತುಂಬ ದಣಿದಿದ್ದೆ ಮತ್ತು ಆಫೀಸ್ನಲ್ಲಿ ಹೆಚ್ಚಿನ ಕೆಲಸವಿತ್ತು. ಆಫೀಸ್ ಮುಗಿಸಿಕೊಂಡು ಮನೆಗೆ ಬಂದಾಗ ಮಕ್ಕಳಿಬ್ಬರು ತುಂಬ ದುಃಖದಲ್ಲಿದ್ದರು. ಏನಾಯಿತು, ಯಾಕೆ ಇಷ್ಟು ದುಃಖದಲ್ಲಿ ಇದ್ದೀರಾ ಎಂದು ಕೇಳಿದೆ. ಆಗ ಅವರು ಕಣ್ಣಲ್ಲಿ ನೀರು ಹಾಕುತ್ತಾ ಹೇಳಿದರು, ನನ್ನ ಹೆಸರು ಧನಂಜಯ್, ನನಗೆ ಇಬ್ಬರು ಮಕ್ಕಳು. ಮಗನಿಗೆ 27 ವರ್ಷ, ಮಗಳಿಗೆ 24 ವರ್ಷ. ನೋಡೋದಕ್ಕೆ ದೊಡ್ಡವರು ಆಗಿದ್ರು. ತಾಯಿ ತೀರಿಕೊಂಡ ಸುದ್ದಿ ಕೇಳಿ ಅವರ ಹೃದಯಗಳು ಘಾಸಿಯಾಗಿದ್ದು ಮತ್ತು ಅವರು ಅಳುತ್ತಾ ಹೇಳಿದರು, ಅಮ್ಮ ಇನ್ನು ಮುಂದೆ ಇಲ್ಲ ಎಂದು. ಆ ಮಾತನ್ನ ಕೇಳಿ ನನಗೆ ಎಷ್ಟು ಹೃದಯ ಹಿಂಡಿತೆಂದರೆ ನಾನು ಒಂದು ಮೂಲೆಯಲ್ಲಿ ಕುಳಿತುಕೊಂಡೆ. ನಾನು ನನ್ನ ಜೀವನದ 30 ವರ್ಷಗಳನ್ನು ಅವಳೊಂದಿಗೆ ಕಳೆದೆ. ಆದರೆ ಅವಳು ತೀರಿಕೊಂಡಿರುವ ವಿಷಯ ಕೇಳಿ ನನ್ನ ಮನಸ್ಸು ಮೆದುಳು ಕೆಲಸ ಮಾಡುತ್ತಿರಲಿಲ್ಲ. ನಾನು ಎಲ್ಲ ನೋವನ್ನು ನುಂಗಿಕೊಂಡು ಇಬ್ಬರು ಮಕ್ಕಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಜೋರಾಗಿ ಅತ್ತು ಬಿಟ್ಟೆ. ಅವಳು ತನ್ನ ಕೊನೆಯ ದಿನಗಳಲ್ಲಿ ಯಾಕೆ ಈ ರೀತಿ ವರ್ತಿಸಿದಳು ಅನ್ನುವುದು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಆದರೆ ಅವಳ ಸಾವು ನನಗೆ ದೊಡ್ಡ ಹೊಡೆತವಾಗಿತ್ತು. ನಾವು ಅಂತ್ಯಕ್ರಿಯೆಗೆ ಹೋಗಲೇಬೇಕು ಎಂದು ನಾನು ನನ್ನ ಮಕ್ಕಳಿಗೆ ಹೇಳಿದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಕಾಡುತ್ತಿತ್ತು. ಅವಳು ನನ್ನನ್ನು ಬಿಟ್ಟು ಹೋಗಲು ಏಕೆ ಬಯಸುತ್ತಿದ್ದಳು? ಅವಳು ನನ್ನಿಂದ ಏಕೆ ವಿಚ್ಛೇದನವನ್ನು ಪಡೆದಳು? ವಿಚ್ಛೇದನ ಸಿಕ್ಕ ನಂತರ ಕೇವಲ ಒಂದು ತಿಂಗಳು ಕಳೆದಿತ್ತು. ಅಷ್ಟರಲ್ಲಿ ಅವಳು ಈ ಲೋಕವನ್ನು ಬಿಟ್ಟು ಹೋಗಿದ್ದಾಳೆ. ಅಷ್ಟಕ್ಕೂ ನಿಜವಾದ ಸಂಗತಿ ಏನು? ಏನಾಯಿತು ಅವಳಿಗೆ? ಏಕೆ ಈ ರೀತಿ ಮಾಡಿದಳು ಎಂಬ ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಸುತ್ತುತ್ತಿದ್ದವು. ಆದರೆ ಈಗ ನನ್ನ ಮನಸ್ಸು ತುಂಬ ದುಃಖದಲ್ಲಿದೆ. ನಂತರ ನಾನು ಬಟ್ಟೆಗಳನ್ನು ಬದಲಾಯಿಸಿಕೊಂಡು ಕಾರಿನಲ್ಲಿ ಹೋಗಿ ಕುಳಿತು ನಾನು ಕಾರು ಓಡಿಸುತ್ತಿರುವಾಗ ನನ್ನ ಕಣ್ಣಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಆಗ ನನಗೆ ನನ್ನ ಎಲ್ಲ ಹಳೆಯ ನೆನಪುಗಳು ನೆನಪಾಯಿತು. ಒಂದು ತಿಂಗಳ ಹಿಂದೆ ಅವಳು ಮಾಡಿದ್ದ ವಿಚಿತ್ರ ವರ್ತನೆ ನನ್ನ ನೆನಪಿಗೆ ಬಂತು. ಆಗ ಅವಳ ಆಸೆ ಇದ್ದದ್ದು ಒಂದೇ, ಅದು ನನ್ನ ಜೊತೆ ಜಗಳವಾಡಿ ನನ್ನನ್ನು ಬಿಟ್ಟು ಹೋಗಲು ಬಯಸಿದ್ದಳು. ಆದರೆ ಅದು ಏಕೆ ಎಂದು ಗೊತ್ತಾಗಲಿಲ್ಲ. ಈ ಆಲೋಚನೆಗಳನ್ನು ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾನು ಅವಳ ಮನೆಗೆ ಹೋಗಿ ಮನೆಯೊಳಗೆ ಕಾಲಿಡುತ್ತಿದ್ದಂತೆ ಎಲ್ಲರೂ ಜೋರಾಗಿ ಅಳುತ್ತಿದ್ದರು ಮತ್ತು ಅವಳನ್ನು ಹೊಗಳುತ್ತಾ ಕಣ್ಣೀರು ಸುರಿಸುತ್ತಿದ್ದರು. ಆ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಯಾಕಂದರೆ ಅವರು ಹೊಗಳುತ್ತಿದ್ದ ಮಾತುಗಳು ನಮ್ಮ ನಡುವಿನ ಜಗಳದ ಬಗ್ಗೆ ಎಲ್ಲರಿಗೂ ತಿಳಿದಿತ್ತು.
ಯಾರೂ ಅವಳನ್ನು ದ್ವೇಷ ಮಾಡುತ್ತಿರಲಿಲ್ಲ ಮತ್ತು ಎಲ್ಲರೂ ಅವಳ ಒಳ್ಳೆಯತನವನ್ನು ನೆನಪಿಸಿಕೊಳ್ಳುತ್ತಿದ್ದರು ಮತ್ತು ಅದರ ಬಗ್ಗೆ ಮಾತನಾಡುತ್ತಿದ್ದರು. ನಾನು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದೆ. ನಂತರ ನನಗೆ ಆಶ್ಚರ್ಯವಾಯಿತು. ನಾವು ವಿಚ್ಛೇದನ ಪಡೆದಾಗ ಅವಳ ಸ್ವಂತ ಕುಟುಂಬದವರೇ ಅವಳನ್ನು ಟೀಕಿಸುತ್ತಿತ್ತು ಮತ್ತು ಈಗ ಅವರು ಅವಳನ್ನು ತುಂಬ ಹೊಗಳುತ್ತಿದ್ದಾರೆ. ಅದನ್ನು ನೋಡಿ ನನಗೆ ವಿಸ್ಮಯ ಎನಿಸಿತು. ನಾನು ನನ್ನ ಹೆಂಡತಿಯನ್ನು, ಅಂದರೆ ನನ್ನ ಮಾಜಿ ಪತ್ನಿಯನ್ನು ನೋಡೋದಕ್ಕೆ ಅಲ್ಲಿಗೆ ಹೋದಾಗ ಯಾರೋ ನನಗೆ ಒಂದು ವಸ್ತುವನ್ನು ನೀಡಿದರು. ಆ ವಸ್ತುವನ್ನು ನೋಡಿ ನನಗೆ ತಕ್ಷಣ ನನ್ನ ಹೆಂಡತಿ ನನ್ನನ್ನು ಏಕೆ ಹಾಗೆ ನಡೆಸಿಕೊಂಡಿದ್ದಳು ಎಂದು ಅರ್ಥವಾಯಿತು. ನಾನು ಆ ವಸ್ತುವನ್ನು ನೋಡುತ್ತಾ ಅಳುತ್ತಾ ಕುಳಿತಿದ್ದೆ. ಇದು ಹೇಗೆ ಸಂಭವಿಸಿತೆಂದು ಯೋಚಿಸುತ್ತಾ ನಾನು ಅಳುತ್ತಿದ್ದೆ. ನನ್ನ ಹಿಂದಿನದನ್ನು ನೆನಪಿಸಿಕೊಂಡೆ. ನನ್ನ ಜೀವನದಲ್ಲಿ ಅತ್ಯಂತ ನೋವಿನ ಮೂರು ಸಂಗತಿಗಳು ನನ್ನ ಹೆತ್ತವರ ಸಾವು, ಅವರಲ್ಲಿ ಇಬ್ಬರು, ಮತ್ತು ಮೂರನೇದು ಒಂದು ತಿಂಗಳ ಹಿಂದೆ ನಡೆದ ಡೈವೋರ್ಸ್ ಘಟನೆ. ಈಗ ನಾಲ್ಕನೇ ಘಟನೆ ನನ್ನ ಹೆಂಡತಿ ತೀರಿಕೊಂಡಿರುವುದು. ನಾನು ಅವಳನ್ನು ತುಂಬ ಮಿಸ್ ಮಾಡಿಕೊಂಡೆ. ನಾನು ಎಲ್ಲ ಘಟನೆಗಳನ್ನು ಒಂದೊಂದಾಗಿ ನೆನಪಿಸಿಕೊಳ್ಳುತ್ತಲೇ ಇದ್ದೆ. ಈಗ ಸತ್ಯ ನನ್ನ ಕಣ್ಣ ಮುಂದೆ ಇದೆ. ಆದರೆ ಅವಳು ನನಗೆ ವಿಚ್ಛೇದನವನ್ನು ಏಕೆ ನೀಡಿದಳು, ಎಲ್ಲರೂ ನಿಜವಾಗಿ ಒಳ್ಳೆಯದನ್ನು ಏಕೆ ನೆನಪಿಸಿಕೊಳ್ಳುತ್ತಿದ್ದಾರೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಸತ್ಯ ತಿಳಿದ ನಂತರ ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ನನ್ನ ಮೊಣಕಾಲುಗಳ ಮೇಲೆ ಕುಳಿತು ಬರುತ್ತಿದ್ದ ಕಣ್ಣೀರನ್ನು ಒರೆಸುತ್ತಿದ್ದೆ. ನಾನು 12 ವರ್ಷದವನಾಗಿದ್ದಾಗ ನನ್ನ ತಂದೆ ತೀರಿಕೊಂಡ್ರು. ನನ್ನ ತಾಯಿ ಮನೆಯಲ್ಲಿ ನನ್ನನ್ನು ನೋಡಿಕೊಳ್ತಿದ್ರು. ಆದರೆ ನಮ್ಮ ಜೀವನವು ನನ್ನ ತಂದೆ ಇದ್ದಾಗ ಇದ್ದಂತೆ ಈಗ ಇರಲಿಲ್ಲ. ಕನಿಷ್ಠ ಸಣ್ಣ ಸಂತೋಷಗಳು ಇರಲಿಲ್ಲ. ನನ್ನ ತಂದೆ ಇದ್ದಾಗ ನಾನು ಹೊಂದಿದ್ದ ಸೌಲಭ್ಯಗಳು ಈಗ ಇರಲಿಲ್ಲ. ಆದ್ದರಿಂದ ನಾನು ಓದುವುದನ್ನು ನಿಲ್ಲಿಸಿ ಒಂದು ಬಿಸ್ಕೆಟ್ ಕಂಪನಿಯಲ್ಲಿ ಕೆಲಸ ಮಾಡಲು ಸೇರಿಕೊಂಡೆ. ನನ್ನ ತಿಂಗಳ ಸಂಬಳ ಕಡಿಮೆಯಾಗಿತ್ತು. ಆದರೂ ನಮ್ಮ ಕುಟುಂಬಕ್ಕೆ ಅದು ಸಾಕಾಗುತ್ತಿತ್ತು. ನನ್ನ ತಾಯಿ ಕೂಡ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ದಿನಗಳು ಕಳೆದಂತೆ ಆದಾಯ ಸಾಕಾಗುತ್ತಿರಲಿಲ್ಲ ಮತ್ತು ನಾವು ಆರ್ಥಿಕ ತೊಂದರೆಗಳನ್ನು ಎದುರಿಸಬೇಕಾಯಿತು. ಆದರೆ ನನ್ನ ಅಮ್ಮ ಯಾವಾಗಲೂ ತಾಳ್ಮೆಯಿಂದ ಇರುತ್ತಿದ್ದರು ಮತ್ತು ಅದರಿಂದಲೇ ಮನೆಯನ್ನು ನಿರ್ವಹಿಸುತ್ತಿದ್ಲು. ದಿನಗಳು ಹೀಗೆ ಕಳೀತಿದ್ವು. ನನ್ನ ಕೆಲಸವನ್ನು ಗುರುತಿಸಿದ ಓನರ್ ನನಗೆ ಸ್ವಲ್ಪ ಹೆಚ್ಚಿನ ಸ್ಥಾನವನ್ನು ನೀಡಿ ಹೆಚ್ಚಿನ ಸಂಬಳವನ್ನು ಕೊಟ್ಟರು. ನಾನು ಇದರ ಬಗ್ಗೆ ನನ್ನ ತಾಯಿಯ ಬಳಿ ಹೇಳಿದಾಗ ಅವಳು ತುಂಬ ಸಂತೋಷಪಟ್ಟಳು. ನನಗೆ ಇಬ್ಬರು ತಂಗಿಯರಿದ್ದಾರೆ. ನಾನು ಅವರಿಗೆ ಒಳ್ಳೆಯ ಶಿಕ್ಷಣ ನೀಡಿ ಮದುವೆ ಮಾಡುವ ಜವಾಬ್ದಾರಿಯು ನನ್ನದೇ ಆಗಿತ್ತು. ನನ್ನ ತಾಯಿ ಹೇಳ್ತಿದ್ರು, ನಾವು ತುಂಬ ಕಡಿಮೆ ಹಣವನ್ನು ಖರ್ಚು ಮಾಡಿ ಮಿತವಾಗಿ ಬಳಸಬೇಕು, ಉಳಿದ ಹಣವನ್ನು ಉಳಿಸಬೇಕು ಎಂದು ಹೇಳಿದ ಮಾತುಗಳು ನನಗೆ ತುಂಬ ಇಷ್ಟ ಆಗ್ತಿತ್ತು. ಅಷ್ಟೊತ್ತಿಗಾಗಲೇ ನನಗೆ 16 ವರ್ಷ ಆಗಿತ್ತು. ಆದರೆ ನನ್ನ ಜೀವನವು ನಾನು ವಯಸ್ಸಾಗುವ ಮೊದಲೇ ನನ್ನನ್ನು ವಯಸ್ಕನನ್ನಾಗಿ ಮಾಡಿತು. ನನ್ನ ಸಮಯಕ್ಕಿಂತ ಮೊದಲು ನಾನು ಎಲ್ಲವನ್ನ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದೆ. ಜೀವನದ ಕಷ್ಟಗಳು ಮತ್ತು ಸಂತೋಷಗಳು ಮತ್ತು ಉಳಿತಾಯದ ಅಗತ್ಯ, ಹೀಗೆ ಎಲ್ಲವನ್ನೂ ಕೂಡ. ನನಗೆ ಓದುವುದು ತುಂಬ ಇಷ್ಟ. ಈಗ ನಾನು ಬೆಳಗ್ಗೆಯಿಂದ ಕೆಲಸ ಮಾಡುತ್ತಲೇ ಓದಲು ಪ್ರಾರಂಭಿಸಿದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕಂಪನಿಯಲ್ಲಿ ಕೆಲಸ ಮಾಡಿ ಅದಾದ ಮೇಲೆ ಮನೆಗೆ ಬಂದು ಖಾಲಿ ಸಮಯದಲ್ಲಿ ಓದಿಕೊಳ್ಳುತ್ತಿದ್ದೆ. ಈ ರೀತಿ ಕಷ್ಟಪಟ್ಟು ಓದಿ ನಾನು 10ನೇ ಕ್ಲಾಸ್ ಪಾಸ್ ಮಾಡಿದೆ. ಅದಾದಮೇಲೆ ಕಾಲೇಜ್ಗೆ ಜಾಯ್ನ್ ಆದೆ. ನಂತರ ಡಿಗ್ರಿಗೆ ಸೇರಿಕೊಂಡು ಚೆನ್ನಾಗಿ ಓದಿ ಪದವಿ ಪಡೆದುಕೊಂಡೆ. ನನ್ನ ಶಿಕ್ಷಣ ಮುಂದುವರಿಯದಂತೆ ನನ್ನ ಸಂಬಳವು ಹೆಚ್ಚಾಗಲು ಪ್ರಾರಂಭಿಸಿತು. ನನಗೆ ಬೇರೆ ಕಡೆ ಒಳ್ಳೆಯ ಕೆಲಸ ಸಿಕ್ಕಿತು ಮತ್ತು ಈಗ ನನಗೆ ಒಳ್ಳೆಯ ಸಂಬಳ ಕೂಡ ಸಿಗ್ತಿದೆ.
ನಾನು ನನ್ನನ್ನು ಯಶಸ್ವಿ ವ್ಯಕ್ತಿಯನ್ನಾಗಿ ಪರಿವರ್ತಿಸಿಕೊಂಡೆ ಮತ್ತು ಈಗ ನನ್ನ ಇಬ್ಬರು ತಂಗಿಯರ ಮದುವೆಗಳನ್ನು ಮಾಡುವ ಸಮಯ ಬಂದಿತ್ತು. ಇಬ್ಬರಿಗೂ ಮದುವೆಯನ್ನು ಕೂಡ ಮಾಡಿಸಿದೆ. ಒಂದು ದಿನ ಅಮ್ಮ ನನ್ನ ಹೆಗಲ ಮೇಲೆ ಕೈ ಇಟ್ಟು ಹೇಳಿದರು, ನಿನ್ನ ತಂದೆ ತೀರಿಕೊಂಡಾಗಿನಿಂದ ನೀನು ಈ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀಯ ಮತ್ತು ನಿನ್ನ ಇಬ್ಬರು ತಂಗಿಯರನ್ನ ಒಳ್ಳೆಯ ಸಂಬಂಧ ನೋಡಿ ಮದುವೆ ಮಾಡಿಕೊಟ್ಟಿದ್ದೀಯ. ಈಗ ನಿನ್ನ ಬಗ್ಗೆ ಕೂಡ ನೀನು ಯೋಚಿಸುವ ಸಮಯ ಬಂದಿದೆ. ಈಗ ನಾನು ನಿನ್ನ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೇನೆ ಎಂದು ಹೇಳಿದರು. ಮತ್ತು ಆ ದಿನದಿಂದ ಅಮ್ಮ ನನಗೆ ಹೆಣ್ಣು ನೋಡಲು ಶುರುವಿಟ್ಟುಕೊಂಡರು. ಆ ವಿಧದಲ್ಲಿ ನನ್ನ ಜೀವನದ ಭಾಗವಾಗಿ ಅಮೃತ ಕಾಲಿಟ್ಟಳು. ಅವಳು ತುಂಬ ಒಳ್ಳೆಯ ವ್ಯಕ್ತಿ. ಅವಳು ಬಂದ ತಕ್ಷಣವೇ ಮನೆಯ ಜವಾಬ್ದಾರಿಗಳನ್ನು ನೋಡಿಕೊಂಡು ನನ್ನ ತಾಯಿಗೆ ವಿಶ್ರಾಂತಿ ನೀಡಿದಳು. ಅವಳು ಯಾವಾಗಲೂ ನನ್ನ ತಾಯಿಯನ್ನ ತನ್ನ ಸ್ವಂತ ತಾಯಿಯಂತೆ ನೋಡುತ್ತಿದ್ಲು. ಅಮ್ಮನೂ ಸಹ ಅವಳನ್ನು ಸ್ವಂತ ಮಗಳಂತೆ ನೋಡಿಕೊಂಡ್ರು ಮತ್ತು ನನ್ನನ್ನು ಯಾವಾಗಲೂ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ಲು. ನಮ್ಮ ನಡುವೆ ಯಾವುದೇ ಜಗಳಗಳು ಇರಲಿಲ್ಲ. ಮನೆಯ ಜವಾಬ್ದಾರಿಗಳನ್ನು ನೋಡುವುದರ ಜೊತೆಗೆ ನನ್ನ ತಾಯಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತಿದ್ಲು ಮತ್ತು ನನ್ನ ತಂಗಿಯರು ಮನೆಗೆ ಬಂದಾಗ ಅಷ್ಟೇ ಪ್ರೀತಿಯಿಂದ ನಡೆದುಕೊಳ್ತಿದ್ಲು ಮತ್ತು ಅವರನ್ನು ತನ್ನ ಸ್ವಂತ ತಂಗಿಯರಂತೆ ನೋಡಿಕೊಳ್ತಿದ್ಲು. ಅವಳು ತುಂಬ ಓದಿಕೊಂಡಿದ್ಲು ಮತ್ತು ಎಲ್ಲ ಸಂಸ್ಕಾರವನ್ನು ತಿಳಿದುಕೊಂಡವಳಾಗಿದ್ದಳು. ಯಾವಾಗಲೂ ಮನೆಯಲ್ಲಿ ನಗುನಗುತ್ತಾ ಎಲ್ಲರನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ಲು. ಅದಕ್ಕಾಗಿ ನಾನು ಕೂಡ ಅವಳನ್ನು ತುಂಬ ಇಷ್ಟಪಡ್ತಿದ್ದೆ. ನನಗೆ ತುಂಬ ಒಳ್ಳೆಯ ಹೆಂಡತಿ ಸಿಕ್ಕಿದ್ದಾಳೆ. ನನ್ನ ಅಮ್ಮನನ್ನ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಇಂತಹ ಹೆಂಡತಿಯನ್ನು ಪಡೆದುಕೊಂಡ ನಾನೇ ಪುಣ್ಯವಂತ ಎಂದು ಸಂತೋಷ ಪಡುತ್ತಿದ್ದೆ. ಒಂದು ದಿನ ನನ್ನ ಹೆಂಡತಿ ನಾನು ತಾಯಿಯಾಗಲಿದ್ದೇನೆ ಎಂದು ಹೇಳಿದಳು. ಅದನ್ನು ಕೇಳಿದಾಗ ನನಗೆ ಡಬಲ್ ಸಂತೋಷವಾಯಿತು. ಅಮ್ಮ ಕೂಡ ಈ ಮಾತನ್ನು ಕೇಳಿ ತುಂಬ ಸಂತೋಷಪಟ್ಲು. ಅದರಂತೆ ನಮ್ಮ ಮನೆಯಲ್ಲಿ ಮೊದಲ ಮಗ ಜನಿಸಿದನು. ನನಗೆ ತುಂಬ ಸಂತೋಷವಾಯಿತು. ನನ್ನ ತಾಯಿ ಕೂಡ ತನ್ನ ಮೊಮ್ಮಗನನ್ನು ಎತ್ತಿಕೊಂಡು ತುಂಬ ಉತ್ಸುಕರಾಗಿದ್ದರು. ಅವರು ತುಂಬ ಪ್ರೀತಿಯನ್ನು ತೋರಿಸಿದರು. ನಮ್ಮ ಮನೆ ಈಗ ಆದರ್ಶ ಮನೆಯಾಗಿತ್ತು. ಆದರೆ ಈಗ ನನ್ನ ತಾಯಿಗೆ ವಯಸ್ಸಾಗುತ್ತಿತ್ತು ಮತ್ತು ಅವರ ಮೊಣಕಾಲುಗಳು ಹೆಚ್ಚು ನೋಯುತ್ತಿದ್ದವು. ಅಮೃತ ಅವರಿಗೆ ಹೆಚ್ಚು ಸೇವೆ ಮಾಡಲು ಪ್ರಾರಂಭಿಸಿದಳು. ಅಮೃತಾಳ ಈ ಗುಣ ನನಗೆ ತುಂಬ ಇಷ್ಟ ಆಗಿತ್ತು. ಅವಳು ಯಾವಾಗಲೂ ಹೇಳ್ತಿದ್ಲು, ಅಮ್ಮ ಎಲ್ಲರಿಗೂ ಅಮ್ಮನೇ ಆಗಿರ್ತಾಳೆ. ಅವಳು ನಿನ್ನ ಅಮ್ಮನೋ ನನ್ನ ಅಮ್ಮನೋ ಎನ್ನುವುದು ಮುಖ್ಯ ಅಲ್ಲ. ದೇವರು ನನಗೆ ಹಿರಿಯರಿಗೆ ಸಹಾಯ ಮಾಡುವ ಅವಕಾಶ ಕೊಟ್ಟಿದ್ದಾನೆ. ಇದಕ್ಕಿಂತ ಪುಣ್ಯ ದೊಡ್ಡದು ನನಗೆ ಇನ್ನೇನು ಬೇಕು? ನನ್ನ ಅತ್ತೆಯ ಸೇವೆಗಿಂತ ದೊಡ್ಡ ಪುಣ್ಯ ನನಗೆ ಇನ್ನೊಂದಿಲ್ಲ ಎಂದು ನನಗೆ ಅವಳು ಅರಿವು ಮೂಡಿಸಿದ್ಲು. ನಾನು ತುಂಬ ಸಂತೋಷಪಟ್ಟು ನನ್ನ ತಾಯಿಗೆ ಹೇಳಿದೆ, ಅಮ್ಮ, ನೀನು ಮತ್ತು ನಾನು ಯಾವುದೋ ಜನ್ಮದಲ್ಲಿ ಬಹಳಷ್ಟು ಪುಣ್ಯವನ್ನು ಗಳಿಸಿದ್ದೇವೆ. ಅದಕ್ಕಾಗಿ ಈ ಜನ್ಮದಲ್ಲಿ ನಿನಗೆ ಅಮೃತ ಅಂತಹ ಸೊಸೆ ಮತ್ತು ನನಗೆ ಹೆಂಡತಿಯಾಗಿ ಸಿಕ್ಕಿದ್ದಾಳೆ. ಆ ದೇವರು ನಮ್ಮ ಜೀವನದ ಮೇಲೆ ಬಹಳಷ್ಟು ಕರುಣೆ ತೋರಿಸಿದ್ದಾನೆ ಎನ್ನುವುದನ್ನು ನಾನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿರಲಿಲ್ಲ. ಜೀವನದಲ್ಲಿ ಏರಿಳಿತಗಳು ಎದುರಾದಾಗ ಅಮೃತ ನನ್ನ ಸಪೋರ್ಟ್ ಆಗಿ ನಿಂತಿದ್ದಳು. ಎಂತಹ ಕಷ್ಟದ ಸಮಯ ಬಂದರೂ ಅವಳು ನನ್ನ ಪಕ್ಕದಲ್ಲಿ ನಿಂತು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತಾ ನನಗೆ ಬೆಂಬಲ ನೀಡಿದಳು. ನಮ್ಮ ಮಕ್ಕಳನ್ನು ಒಳ್ಳೆಯ ಮಕ್ಕಳ ರೀತಿಯಲ್ಲಿ ಬೆಳೆಸುವ ಬಗ್ಗೆ ಕಾಳಜಿ ವಹಿಸಿದಳು. ನಾನು ಅವಳಲ್ಲಿರುವ ಒಳ್ಳೆಯ ಗುಣಗಳನ್ನು ಎಣಿಸಿದರೆ ಆ ಎಣಿಕೆ ಎಲ್ಲಿಗೋ ಹೋಗಿ ತಲುಪುತ್ತಿತ್ತು.
ಒಂದು ದಿನ ನನ್ನ ತಾಯಿಯ ಆರೋಗ್ಯ ತುಂಬ ಹದಗೆಟ್ಟಿತು. ವೈದ್ಯರು ಅವರಿಗೆ ಸಂಪೂರ್ಣ ಬೆಡ್ ರೆಸ್ಟ್ಗೆ ಹೇಳಿದರು. ಅಮ್ಮ ಎದ್ದು ತನ್ನ ಕೆಲಸಗಳನ್ನು ಮಾಡಿಕೊಳ್ಳಲು ಸಹ ಸಾಧ್ಯವಾಗಲಿಲ್ಲ. ಆದ್ದರಿಂದ ಅಮೃತ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ನಂತರ ನಾನು ಅಮ್ಮನನ್ನು ನೋಡಿಕೊಳ್ಳಲು ಒಬ್ಬ ನರ್ಸನ್ನು ಅಪಾಯಿಂಟ್ ಮಾಡುತ್ತೇನೆ ಎಂದು ಅಮೃತಾಳಿಗೆ ಹೇಳಿದೆ. ಆಗ ಅವಳು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಯಾಕಂದರೆ ನನ್ನ ತಾಯಿ ಮಲಗಿದ್ದಲ್ಲಿ ಅವರ ಎಲ್ಲ ಕಾರ್ಯಗಳು, ಚಟುವಟಿಕೆಗಳು ನಡೆಯುತ್ತಿದ್ದವು. ಆದರೆ ಅವಳು ಅಸಹ್ಯ ಪಡುತ್ತಿರಲಿಲ್ಲ. ಅವಳು ಹೇಳುತ್ತಿದ್ದಳು, ಮನೆಯಲ್ಲಿ ದೊಡ್ಡವರಿಗೆ ಏನಾದರೂ ಆರೋಗ್ಯ ಸರಿ ಇಲ್ಲದಿದ್ದರೆ ಅವರನ್ನು ಬೇರೆಯವರ ಕೈಯಲ್ಲಿ ಏಕೆ ಬಿಡಬೇಕು? ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಅನಾರೋಗ್ಯಕ್ಕೆ ಒಳಗಾದಾಗ ನಾವು ಅವರನ್ನು ಬಹಳ ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುತ್ತೇವೆ ಮತ್ತು ಅವರೆಲ್ಲ ಸೇವೆಗಳನ್ನು ಮಾಡುತ್ತೇವೆ. ಅದರಂತೆ ನಾವು ನಮ್ಮ ಹೆತ್ತವರಿಗೂ ಅದೇ ರೀತಿ ಮಾಡಬೇಕು. ದೇವರು ನಮಗೆ ನೀಡಿದ ಸೇವೆಗೆ ಇದು ಒಂದು ಉತ್ತಮ ಅವಕಾಶ ಎಂದು ಹೇಳಿದಳು. ಆ ಮಾತುಗಳನ್ನು ಕೇಳಿ ನಾನು ತುಂಬ ಆಶ್ಚರ್ಯಪಟ್ಟೆ. ನಿಜವಾಗಿಯೂ ಇವಳು ಈ ಕಾಲದಲ್ಲಿ ಹುಟ್ಟಿರುವ ಮಹಿಳೆಯ ಎಂದು ತಿಳಿದು ನನಗೆ ಆಶ್ಚರ್ಯವಾಗುತ್ತಿತ್ತು. ಅವಳು ತುಂಬ ಹೃದಯವಂತ ವ್ಯಕ್ತಿಯಾಗಿದ್ದಳು ಮತ್ತು ನಾನು ಅವಳನ್ನು ಇನ್ನೂ ಹೆಚ್ಚು ಪ್ರೀತಿಸುತ್ತಿದ್ದೆ. ಮತ್ತು ಈಗ ಅವಳು ಎರಡನೇ ಬಾರಿಗೆ ತಾಯಿಯಾಗುವ ಸಂತೋಷವನ್ನು ಅನುಭವಿಸಿದಳು. ಆದರೆ ಅವಳು ಆ ಸಂತೋಷವನ್ನು ಬದಿಗಿಟ್ಟು ತನ್ನ ಕೊನೆಯ ದಿನಗಳಲ್ಲಿ ನನ್ನ ತಾಯಿಯ ಸೇವೆಯನ್ನು ಮುಂದುವರೆಸಿದಳು. ಅವಳ ಅತ್ತೆ ಅವಳಿಗೆ ಆಶೀರ್ವಾದ ಮಾಡಿದರು. ನಿನ್ನ ಒಳ್ಳೆಯತನದಿಂದ ನೀನು ಈ ಮನೆಯನ್ನು ಆದರ್ಶ ಮನೆಯಾಗಿ ಪರಿವರ್ತಿಸಿದ್ದೀಯ. ದೇವರು ನಿನಗೆ ಎಂದಿಗೂ ಯಾವುದೇ ತೊಂದರೆ ಕೊಡದಿರಲಿ. ಆ ದೇವರು ನಿನಗೆ ಪರಿಪೂರ್ಣ ಆರೋಗ್ಯ ಮತ್ತು ಸಂತೋಷದಿಂದ 100 ವರ್ಷ ಬದುಕುವ ಆಯಸ್ಸನ್ನು ಕೊಡಲಿ ಎಂದು ಆಶೀರ್ವದಿಸಿದರು. ನನ್ನ ತಾಯಿಯ ಕೊನೆಯ ದಿನಗಳಲ್ಲಿ ನನ್ನ ಹೆಂಡತಿಯೊಂದಿಗಿನ ಬಾಂಧವ್ಯ ಬಲವಾಯಿತು. ಅಮ್ಮ ತನ್ನ ಕೊನೆಯ ದಿನಗಳಲ್ಲಿ ಹೆಚ್ಚಿನ ಸಮಯವನ್ನು ನನ್ನ ಹೆಂಡತಿಯೊಂದಿಗೆ ಕಳೆದರು. ಬಹಳಷ್ಟು ಮಾತನಾಡುತ್ತಿದ್ದರು ಮತ್ತು ನಾನು ಅವರಿಗೆ ಮಗನಾಗಿ ಹೆಚ್ಚಿನ ಸೇವೆಯನ್ನು ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಸೊಸೆಯಾಗಿ ಅಮೃತ ಎಲ್ಲವನ್ನ ಸ್ವತಃ ತಾನೇ ನೋಡಿಕೊಂಡಳು. ನನ್ನ ತಾಯಿ ಸತ್ತಾಗ ಅಮೃತ ಹೆಚ್ಚು ಅಳುತ್ತಿದ್ದಳು. ಯಾಕಂದ್ರೆ ಅವಳು ಸ್ವಂತ ತಾಯಿಯಂತೆ ಅಮ್ಮನನ್ನ ಪ್ರೀತಿಸುತ್ತಿದ್ಲು. ನನ್ನ ತಾಯಿ ಇಷ್ಟು ಹಠಾತ್ತನೆ ಈ ಲೋಕವನ್ನು ತೊರೆದದ್ದು ನಮಗೆ ದೊಡ್ಡ ಆಘಾತವಾಗಿತ್ತು. ಆ ಸಮಯದಲ್ಲಿ ನನ್ನ ಹೆಂಡತಿ ಕೂಡ ತುಂಬ ಖಿನ್ನತೆಗೆ ಒಳಗಾಗಿದ್ದಳು ಮತ್ತು ಒಳಗೊಳಗೆ ಯೋಚಿಸುತ್ತಲೇ ಇದ್ದಳು. ನಾನು ಅವಳಿಗೆ ಧೈರ್ಯವನ್ನು ಹೇಳಿದೆ. ಇದು ಕಾಲಚಕ್ರ, ನಾವು ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಅದು ಕಾಲದೊಂದಿಗೆ ಹಾದು ಹೋಗುತ್ತದೆ. ಅಮ್ಮ ಎಲ್ಲಿದ್ದರೂ ಅವಳು ನಮ್ಮನ್ನು ನೋಡುತ್ತಾ ಹರಸುತ್ತಿರುತ್ತಾಳೆ ಎಂದು ಸಮಾಧಾನ ಮಾಡಿದೆ. ಆ ಸಮಯದಲ್ಲಿ ನಮಗೆ ಎರಡನೆಯ ಮಗು ಹುಟ್ಟಿತು. ಅದು ಹೆಣ್ಣು ಮಗುವಾಗಿತ್ತು. ಅಮೃತಾಳ ಗಮನ ಮಗುವಿನ ಕಡೆಗೆ ಬದಲಾಯಿತು. ಅದಕ್ಕೂ ಮೊದಲು ಅವಳು ಯಾವಾಗಲೂ ದುಃಖದಲ್ಲಿ ಮೌನವಾಗಿರುತ್ತಿದ್ದಳು. ಈಗ ಅವಳ ಜೀವನದಲ್ಲಿ ಹೊಸ ಮಗುವಿನ ಆಗಮನದೊಂದಿಗೆ ಅವಳು ಅವಳನ್ನು ನೋಡಿಕೊಳ್ಳುವಲ್ಲಿ ನಿರತಳಾಗಿದ್ದಾಳೆ. ಅವಳು ತನ್ನ ಮಕ್ಕಳನ್ನು ಬೆಳೆಸುವಲ್ಲಿ ಸಂಪೂರ್ಣವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡ್ಳು. ಸಮಯ ಹೀಗೆ ಕಳೆದು ಹೋಯಿತು. ನಮ್ಮ ಮಕ್ಕಳು ಬೆಳೆದರು. ನನಗೂ ಒಳ್ಳೆಯ ಕೆಲಸ ಸಿಕ್ಕಿತು ಮತ್ತು ಒಳ್ಳೆಯ ಹಂತಕ್ಕೆ ತಲುಪಿದ್ದೆವು. ಸಂಬಳ ಕೂಡ ಹೆಚ್ಚಾಗಿ ಇತ್ತು. ನಮ್ಮ ಮಕ್ಕಳಿಗೆ ಒಳ್ಳೆಯ ಶಾಲೆಗಳಲ್ಲಿ ಶಿಕ್ಷಣವನ್ನು ಕೊಡಿಸಿದೆವು. ಅಮೃತ ಆ ಎಲ್ಲ ಜವಾಬ್ದಾರಿಗಳನ್ನು ನೋಡಿಕೊಂಡಳು. ಅವಳು ಒಳ್ಳೆಯ ಜೀವನ ಸಂಗಾತಿ ಎಂದು ಸಾಬೀತುಪಡಿಸಿದ್ದಳು. ಮಕ್ಕಳು ಕಾಲೇಜುಗಳಲ್ಲಿ ಈಗ ಓದುತ್ತಾ ಈಗ ತಮ್ಮ ಅಧ್ಯಯನವನ್ನು ಮುಗಿಸಿದ್ದಾರೆ.
ನಂತರ ಅವರಿಗೆ ಒಳ್ಳೆಯ ಕೆಲಸಗಳು ಸಿಕ್ಕವು. ಅದರಿಂದ ನಮಗೆ ತುಂಬ ಸಂತೋಷವಾಯಿತು ಮತ್ತು ನಮ್ಮ ಮಗಳಿಗೆ ಮದುವೆಯನ್ನು ಮಾಡಲು ಹುಡುಗನನ್ನು ಹುಡುಕುತ್ತಿದ್ದೆವು. ಅದರಂತೆ ಒಳ್ಳೆಯ ಕುಟುಂಬದಿಂದ ಬಂದ ಒಳ್ಳೆಯ ವ್ಯಕ್ತಿಯೊಂದಿಗೆ ಸಂಬಂಧ ಕೂಡಿ ಬಂತು. ನನ್ನ ಮಗಳು ಇಷ್ಟಪಟ್ಟ ನಂತರ ಮದುವೆಯ ದಿನಾಂಕವನ್ನು ನಿಗದಿಪಡಿಸಿದೆವು. ಈಗ ನಾವು ಮದುವೆಯ ಸಿದ್ಧತೆಗಳಲ್ಲಿ ನಿರತರಾಗಿದ್ದೆವು. ಆದರೆ ಯಾರ ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಬಿತ್ತೋ ಗೊತ್ತಿಲ್ಲ. ಇತ್ತೀಚೆಗೆ ನನ್ನ ಹೆಂಡತಿ ತುಂಬ ಬದಲಾದಂತೆ ತೋರುತ್ತಿತ್ತು ಮತ್ತು ನನ್ನೊಂದಿಗೆ ಈಗ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಅವಳ ಕಣ್ಣಲ್ಲಿ ಆಗಾಗ ನೀರು ಬರುತ್ತಿತ್ತು. ನಾನು ಆಗ ಅವಳನ್ನು ಕೇಳಿದೆ, ನೀನು ಯಾಕೆ ಈ ರೀತಿ ಇದ್ದೀಯಾ ಎಂದು. ಮಕ್ಕಳು ಕೂಡ ಅದೇ ಪ್ರಶ್ನೆ ಕೇಳುತ್ತಿದ್ದರು. ಆದರೆ ಅವಳು ಏನನ್ನೂ ಹೇಳುತ್ತಿರಲಿಲ್ಲ. ಆದರೆ ಅವಳು ತನ್ನ ಮಗಳ ಮದುವೆಯ ಸಿದ್ಧತೆಗಳಲ್ಲಿ ಅವಳನ್ನು ಪೂರ್ತಿಯಾಗಿ ತೊಡಗಿಸಿಕೊಳ್ಳುತ್ತಿದ್ದಳು ಮತ್ತು ಮಗಳ ಮದುವೆಯನ್ನು ಬಹಳ ಪ್ರೀತಿಯಿಂದ ಚೆನ್ನಾಗಿ ಮಾಡಿ ಮುಗಿಸಿದಳು. ನಂತರ ಮಗಳನ್ನು ತನ್ನ ಅತ್ತೆಯ ಮನೆಗೆ ಕಳುಹಿಸಿದ ನಂತರವೂ ಅವಳು ತುಂಬ ಮೌನವಾಗಿದ್ದಳು. ಅವಳ ಕಣ್ಣುಗಳಲ್ಲಿ ಯಾವಾಗಲೂ ನೀರು ತುಂಬಿರುತ್ತಿತ್ತು. ಆಗ ನಾನು ಅಮೃತಾಳನ್ನು ಏನಾಯಿತು ಎಂದು ಕೇಳಿದೆ. ನೀನು ಯಾಕೆ ದುಃಖದಲ್ಲಿದ್ದೀಯಾ? ನಾನು ನಿನ್ನನ್ನು ಇದರ ಬಗ್ಗೆ ಎಷ್ಟೋ ಬಾರಿ ಕೇಳುತ್ತಿದ್ದೇನೆ, ನೀನು ನನಗೆ ಏನನ್ನೂ ಹೇಳುತ್ತಿಲ್ಲ. ನೀನು ಯಾಕೆ ಈ ರೀತಿ ಮೌನವಾಗಿದ್ದೀಯಾ? ನಿನ್ನ ನೋವು ಏನು ಅಂತ ನನಗೆ ಹೇಳು. ಮನೆಯಲ್ಲಿ ಎಲ್ಲರೂ ನಿನ್ನನ್ನು ತುಂಬ ಪ್ರೀತಿಸ್ತಾರೆ. ನೀನಿಲ್ಲದೆ ನಾವು ಜೀವನವನ್ನು ಊಹಿಸಲು ಸಾಧ್ಯವಿಲ್ಲ. ಆದರೆ ನೀನು ಹೀಗೆ ಮೌನವಾಗಿದ್ದರೆ ನಾವೇನು ಮಾಡುವುದು? ನೀನು ಹೀಗೆ ಮೌನವಾಗಿರುವುದರಿಂದ ಮನೆಯಲ್ಲಿ ಎಲ್ಲರ ಮೇಲೆ ಎಂತಹ ಪ್ರಭಾವ ಬೀರುತ್ತಿದೆ ಗೊತ್ತಾ ಎಂದು ಹೇಳಿದೆ. ಅವಳು ನನ್ನ ಮಾತುಗಳನ್ನು ಕೇಳಿದ ನಂತರ ಕೆಲವು ಕ್ಷಣ ನನ್ನನ್ನೇ ದಿಟ್ಟಿಸಿ ನೋಡಿದಳು ಮತ್ತು ನಂತರ ನಿಧಾನವಾಗಿ ನಗುತ್ತಾ, ನಾನು ಮನೆಯಲ್ಲಿ ಇಲ್ಲದಿದ್ದರೆ ಮನೆಯನ್ನು ಹೇಗೆ ನಡೆಸುತ್ತೀರಾ ಅಂತ ಕೇಳಿದಳು. ಅದನ್ನು ಕೇಳಿ ನನಗೆ ಸಿಡಿಲು ಬಡಿದಂತಾಯಿತು. ನೀನು ಏನು ಮಾತನಾಡುತ್ತಿದ್ದೀಯಾ? ಮನೆಯಲ್ಲಿ ನೀನು ಇಲ್ಲದಿರುವುದರ ಅರ್ಥವೇನು ಎಂದು ಕೇಳಿದೆ. ನೀನು ಸಮಯಕ್ಕೆ ಸರಿಯಾಗಿ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವೆ. ಆದರೆ ಆ ಕ್ಷಣದಲ್ಲಿ ನನಗೆ ಒಂದು ಸತ್ಯ ಅರ್ಥವಾಯಿತು. ಜೀವನದ ಎಲ್ಲ ಜವಾಬ್ದಾರಿಗಳನ್ನು ನಾನು ಅವಳ ಮೇಲೆ ಹಾಕಿದ್ದೆ. ಅದರಿಂದ ಅವಳು ಒತ್ತಡಕ್ಕೆ ಒಳಗಾಗಿರಬಹುದು ಎಂದು ನನಗೆ ಅನಿಸಿತು. ಅದಕ್ಕಾಗಿ ಮಕ್ಕಳ ಅನುಮತಿಯೊಂದಿಗೆ ಅವಳನ್ನು ಹೊರಗಡೆ 4-5 ದಿವಸ ಕರೆದುಕೊಂಡು ಹೋಗಿ ಸುತ್ತಾಡಿಸಿಕೊಂಡು ಬರೋಣ ಎಂದು ಅಂದುಕೊಂಡೆ. ವಾತಾವರಣ ಬದಲಾದರೆ ಅವಳ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗುತ್ತದೆ ಎಂದು. ಆದರೆ ಇದನ್ನು ಅಮೃತಾಗೆ ಹೇಳಿದಾಗ, ನನಗೆ ತಿಳಿಸದೆ ಎಲ್ಲ ಡಿಸಿಷನ್ ನೀವೇ ಹೇಗೆ ತೆಗೆದುಕೊಳ್ಳುತ್ತೀರಾ ಎಂದು ಕೋಪದಲ್ಲಿ ಕೇಳಿದಳು. ಇದೇನಿದು ಅಮೃತ, ನೀನು ಹೀಗೆ ಹೇಳುತ್ತಿದ್ದೀಯಾ? ನಾನು ಆಫೀಸ್ನಲ್ಲಿ ರಜೆ ತಗೊಂಡು ನಾವಿಬ್ಬರು ಎಲ್ಲಿಗಾದರೂ ಹೋಗಿ ಬರೋಣ ಅಂತ ಅಂದರೆ ನೀನು ಈ ರೀತಿ ಮಾತನಾಡ್ತಿದ್ದೀಯಾ? ನಿನಗೆ ಆರೋಗ್ಯ ಸರಿ ಇಲ್ವಾ ಎಂದು ಕೇಳಿದೆ. ಆದರೆ ಅವಳು, ಇಲ್ಲ, ನಾನು ನಿಮ್ಮೊಂದಿಗೆ ಎಲ್ಲಿಗೂ ಬರಲು ಇಷ್ಟಪಡುವುದಿಲ್ಲ ಎಂದು ಹೇಳಿದಳು ಮತ್ತು ಒಂದು ಬೇಡಿಕೆಯನ್ನು ಕೂಡ ಇಟ್ಟಳು. ಅದನ್ನು ಕೇಳಿ ನಾನು ಮಾತ್ರವಲ್ಲದೆ ನನ್ನ ಮಕ್ಕಳು ಕೂಡ ಶಾಕ್ ಆದರು. ನಾವು ಅವಳನ್ನು ನೋಡಿ ಮೌನವಾದೆವು. ಆದರೆ ಅವಳು ನಮ್ಮನ್ನು ನೋಡಿ ಅಳುತ್ತಿದ್ದಳು. ಅವಳು ಅಳುತ್ತಾ ಅಳುತ್ತಾ ಹೇಳಿದ ಮಾತು ಕೇಳಿ ನನಗೆ ದೊಡ್ಡ ಶಾಕ್ ಆಯಿತು. ನಾನು ಆ ಶಾಕ್ನಿಂದ ಚೇತರಿಸಿಕೊಂಡು, ಏನು ನೀನು ಏನು ಮಾತಾಡ್ತಿದ್ದೀಯಾ? ನಿನಗೆ ಏನಾದರೂ ಹುಚ್ಚು ಹಿಡಿದಿದ್ಯಾ ಎಂದು ಕೇಳಿದೆ. ಆಗ ಅವಳು, ನಾನು ಈ 30 ವರ್ಷಗಳ ವೈವಾಹಿಕ ಜೀವನದಲ್ಲಿ ಅನೇಕ ತ್ಯಾಗಗಳನ್ನು ಮಾಡಿದ್ದೇನೆ. ನಾನು ನನ್ನ ಇಡೀ ಜೀವನವನ್ನು ಬೇರೆಯವರಿಗಾಗಿ ಮುಡಿಪಾಗಿಟ್ಟಿದ್ದೇನೆ. ಈಗ ನಾನು ನನ್ನ ಸ್ವಂತ ಜೀವನವನ್ನು ನಡೆಸಬೇಕೆಂದು ಅನಿಸುತ್ತಿದೆ.
ನನ್ನ ಜೀವನದ ಪ್ರತಿ ಕ್ಷಣವನ್ನು ನಿಮಗಾಗಿ ಅರ್ಪಿಸಿದ್ದೇನೆ. ಈ ಮನೆಯನ್ನು ಸುಂದರವಾಗಿಡಲು ನನ್ನ ಜೀವನವನ್ನೇ ಸಮರ್ಪಣೆ ಮಾಡಿದ್ದೇನೆ. ಪ್ರತಿ ಕಷ್ಟ ಸುಖದಲ್ಲೂ ಹಂತದಲ್ಲೂ ನಿಮ್ಮೊಂದಿಗೆ ಪ್ರತಿದಿನ ಪ್ರತಿ ಕ್ಷಣ ನಿಮಗೆ ಸಪೋರ್ಟ್ ಮಾಡಿದ್ದೇನೆ. ಈಗ ನನಗೆ ಒಂದೇ ಒಂದು ಕೊನೆಯ ಆಸೆ ಇದೆ, ಅದನ್ನು ನೀವು ಪೂರೈಸಬೇಕು. ಇಷ್ಟು ವರ್ಷಗಳ ಕಾಲ ನಾನು ನಿಮ್ಮೊಂದಿಗೆ ಕಳೆದ ಜೀವನಕ್ಕೆ ಇದನ್ನೇ ಗಿಫ್ಟ್ ಅಂತ ಭಾವಿಸಿಕೊಳ್ಳಿ. ಈ ಉಡುಗೊರೆ ಏನೆಂದರೆ ನೀನು ನನಗೆ ವಿಚ್ಛೇದನ ನೀಡಬೇಕು ಎಂದು ಹೇಳಿದಳು. ಅದನ್ನು ಕೇಳಿ ನಾನು ಕುಳಿತಿದ್ದ ಜಾಗದಿಂದ ಸ್ತಬ್ಧವಾಗಿ ಎದ್ದು ನಿಂತೆ. ನಾನು ಅವಳನ್ನು ಗಂಭೀರವಾಗಿ ನೋಡಿದೆ. ಅಮೃತ, ನಿನಗೆ ನಿಜವಾಗಿಯೂ ಹುಚ್ಚು ಹಿಡಿದಿದೆಯೇ? ಅಷ್ಟಕ್ಕೂ ನೀನು ಏನು ಮಾತಾಡ್ತಿದ್ದೀಯಾ ಎಂದು ನಿನಗೆ ತಿಳಿದಿದೆಯಾ ಎಂದು ಕೇಳಿದೆ. ಆದರೆ ಅವಳು ಕಣ್ಣೀರು ಒರೆಸಿಕೊಂಡು, ಹೌದು, ನಾನು ಏನು ಮಾತನಾಡುತ್ತಿದ್ದೇನೆ ಎಂದು ನನಗೆ ತಿಳಿದಿದೆ. ಇಂದಿನಿಂದ ನಾನು ನಿಮ್ಮೊಂದಿಗೆ ಇರಲು ಇಷ್ಟವಿಲ್ಲ. ನನಗೆ ಈ ಜೀವನ ತುಂಬ ಭಾರ ಎನಿಸಿದೆ. ಇಲ್ಲೇ ಇದ್ದರೆ ನಾನು ತುಂಬ ಕಷ್ಟಪಡಬೇಕಾಗುತ್ತದೆ. ನನ್ನ ಜೀವನವನ್ನು ಸಂತೋಷದಿಂದ ಕಳೆಯುವ ಹಕ್ಕು ನನಗೆ ಇಲ್ವಾ? ಎಷ್ಟು ವರ್ಷ ನಾನು ನಿಮಗಾಗಿ ನನ್ನ ಜೀವನವನ್ನು ತ್ಯಾಗ ಮಾಡಿದ್ದೇನೆ. ಆದರೆ ಈಗ ನನ್ನ ಜೀವನವನ್ನು ಸಂತೋಷದಿಂದ ಬದುಕಲು ಬಯಸುತ್ತೇನೆ. ಮೊದಲು ನನ್ನ ಜೀವನವನ್ನು ನಿನಗಾಗಿ ಅರ್ಪಿಸಿದೆ, ನಂತರ ನಿನ್ನ ತಾಯಿಗಾಗಿ, ನಂತರ ಮತ್ತೆ ಮಕ್ಕಳಿಗಾಗಿ. ಹೀಗೆ ನಾನು ಎಲ್ಲರಿಗಾಗಿ ಬದುಕಿದ್ದೇನೆ. ನಾನು ನನಗಾಗಿ ಬದುಕೇ ಇಲ್ಲ. ಆದರೆ ಈಗ ನಾನು ನನಗಾಗಿ ಬದುಕಲು ಬಯಸುತ್ತೇನೆ. ಅದಕ್ಕಾಗಿ ನೀವೆಲ್ಲರೂ ನನ್ನಿಂದ ದೂರವಿರಿ, ನನಗೆ ವಿಚ್ಛೇದನ ನೀಡಿ ಎಂದು ಹೇಳಿದಳು. ನಂತರ ನಾನು ಅವಳನ್ನು ನೋಡಿ, ಅಮೃತ, ಹಾಗೆಲ್ಲ ಮಾತನಾಡಬೇಡ. ನಿನಗೆ ಬಹುಶಃ ಅನಾರೋಗ್ಯದಿಂದ ಹೀಗೆ ಅನಿಸುತ್ತಿದೆ. ನಾನು ನಿನ್ನನ್ನು ತಕ್ಷಣ ಒಳ್ಳೆಯ ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದೆ. ನೀನು ಡಿಪ್ರೆಷನ್ಗೆ ಒಳಗಾಗಿದ್ದೀಯಾ. ನಾನು ನಿನಗೆ ಬೆಂಬಲವಾಗಿ ನಿಲ್ಲುತ್ತೇನೆ. ಆದರೆ ನನ್ನನ್ನು ಹೀಗೆ ಬಿಟ್ಟು ಹೋಗುತ್ತೇನೆ ಎಂದು ಹೇಳಬೇಡ. ಮಕ್ಕಳು ದೊಡ್ಡವರಾಗಿದ್ದಾರೆ ಮತ್ತು ನಮಗೆ ಒಬ್ಬ ಮಗಳ ಮದುವೆಯಾಗಿದೆ. ನಾವು ಮಗನನ್ನು ಸಹ ನೋಡಿಕೊಳ್ಳಬೇಕು. ಅವರಿಬ್ಬರಿಗೂ ಇನ್ನೂ ಅವರ ಹೆತ್ತವರ ಬೆಂಬಲ ಬೇಕು. ಆದರೆ ನೀನು ಹೀಗೆ ಹೇಗೆ ಯೋಚಿಸುತ್ತಿದ್ದೀಯಾ? ನೀನು ಇಲ್ಲಿಯೇ ಇದ್ದು ನಿನ್ನ ಇಷ್ಟದಂತೆ ಬದುಕಬಹುದು. ನಾವು ಯಾರೂ ಅದನ್ನು ಕೇಳುವುದಿಲ್ಲ. ನಾನು ನಿನಗಾಗಿ ಅಡುಗೆ ಮಾಡುತ್ತೇನೆ ಮತ್ತು ಮನೆಯಲ್ಲಿ ಕೆಲಸಗಳನ್ನು ನೋಡಿಕೊಳ್ಳಲು ಕೆಲಸದವರನ್ನು ನೇಮಕ ಮಾಡುತ್ತೇನೆ. ನೀನು ವಿಶ್ರಾಂತಿ ತೆಗೆದುಕೊಂಡು ನಿನಗೆ ಇಷ್ಟವಾದ್ದನ್ನು ಮಾಡು. ನೀನು ಪುಸ್ತಕಗಳನ್ನು ಓದಲು ಇಷ್ಟಪಡುತ್ತೀಯ. ಪುಸ್ತಕಗಳನ್ನು ಓದುತ್ತಾ ನಿನ್ನ ಸಮಯವನ್ನು ಕಳೆ. ಹಾಗೆ ನಿನಗೆ ಇಷ್ಟವಾದಂತೆ ಇಲ್ಲಿರಬಹುದು. ನಾನು ನಿನಗೆ ಎಲ್ಲ ಸೇವೆಯನ್ನು ಮಾಡುತ್ತೇನೆ. ನಮ್ಮ ಜವಾಬ್ದಾರಿಗಳ ಬಗ್ಗೆ ನಾನು ನಿಮಗೆ ಇನ್ನು ಮುಂದೆ ಎಂದೂ ಹೇಳುವುದಿಲ್ಲ ಎಂದು ಹೇಳಿದೆ. ಆದರೆ ನಾನು ಹಾಗೆ ಹೇಳುತ್ತಲೇ ಇದ್ದಾಗ ಅವಳು ನನ್ನನ್ನು ಮಧ್ಯದಲ್ಲಿ ನಿಲ್ಲಿಸಿ, ನಾನು ಇಷ್ಟು ವರ್ಷ ನಿಮ್ಮೆಲ್ಲರಿಗಾಗಿ ನನ್ನ ಜೀವನವನ್ನೇ ತ್ಯಾಗ ಮಾಡಿದ್ದೇನೆ. ಆಗ ಯಾರೂ ನನ್ನ ಕೇಳಲಿಲ್ಲ. ಈಗ ನನಗೆ ಒಂದೇ ಒಂದು ಕೊನೆಯ ವಿನಂತಿ ಇದೆ ಮತ್ತು ಎಲ್ಲರೂ ನನ್ನನ್ನು ಏನೋ ತಪ್ಪು ಮಾಡಿದ್ದೇನೆ ಎನ್ನುವಂತೆ ನೋಡುತ್ತಿದ್ದೀರಾ. ನಾನು ಮಾಡಿದ ತ್ಯಾಗಕ್ಕೆ ನೀವು ನನಗೆ ನೋವು ಕೊಡುತ್ತೀರಾ ಎಂದು ಕೇಳಿದಳು. ಇದೇ ವಿಧದಲ್ಲಿ ಅವಳು 3 ದಿನಗಳಿಂದ ನೋವು ಅನುಭವಿಸಬೇಕಾದರೂ ಅದನ್ನೇ ಹೇಳುತ್ತಿದ್ದಳು. ಅವಳು ಊಟ ಮಾಡುತ್ತಿರಲಿಲ್ಲ ಮತ್ತು ಮೌನವಾಗಿರುತ್ತಿದ್ದಳು. ಅವಳನ್ನು ಎಷ್ಟೇ ತಿನ್ನಲು ಹೇಳಿದರೂ ಅವಳು ನನ್ನ ಮಾತನ್ನು ಕೇಳುವುದಿಲ್ಲ. ಅವಳು ಆ 3 ದಿನವೂ ಊಟ ಮಾಡಲಿಲ್ಲ. ನನಗೆ ವಿಚ್ಛೇದನ ಕೊಡಿ ಎಂದು ಪಟ್ಟು ಹಿಡಿದು ಕುಳಿತಳು. ಆ 3 ದಿನ ನನ್ನ ಸ್ಥಿತಿ ಕೂಡ ನರಕದಂತೆ ಭಾಸವಾಯಿತು. ಆದ್ದರಿಂದ ನಾನು ಅವಳನ್ನು ನೇರವಾಗಿ ಕೇಳಿದೆ, ನಿನಗೆ ವಿಶ್ರಾಂತಿ ಬೇಕೇ? ನಾನು ಹೇಳುತ್ತಿದ್ದೇನೆ, ನಿನ್ನ ಜೀವನವನ್ನು ನೀನು ಇಷ್ಟಪಡುವ ರೀತಿಯಲ್ಲಿ ಬದುಕಲು ಬಯಸುತ್ತೇನೆ ಎಂದು ಹೇಳಿ ನೀನು ಯಾಕೆ ನನ್ನಿಂದ ದೂರ ಹೋಗಬೇಕು ಅಂತ ಬಯಸುತ್ತಿದ್ದೀಯಾ ಎಂದು ಕೇಳಿದೆ. ಆಗ ಅವಳು, ಯಾರು ನನ್ನನ್ನು ಇಲ್ಲಿ ಬಲವಂತವಾಗಿ ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಆಗ ನಾನು ಅವಳಿಗೆ ಹೇಳಿದೆ, ಅವಳು ನನ್ನ ಮಾತನ್ನು ಕೇಳೋದಿಲ್ಲ ಎಂದು ನನಗೆ ಭಯವಾಯಿತು. ಸಮಾಜ ಏನು ಹೇಳುತ್ತದೆ ಹೇಳು? ಎರಡು ಮಕ್ಕಳ ತಾಯಿಯಾದ ನೀನು ವಿಚ್ಛೇದನ ಕೇಳುತ್ತಿದ್ದರೆ ಜನರು ನಿನ್ನನ್ನು ಕೀಳಾಗಿ ನೋಡುತ್ತಾರೆ. ಮಕ್ಕಳು ದೊಡ್ಡವರಾದಾಗ ನಾವು ಅವರ ಜೊತೆಗೆ ಇರಬೇಕು, ಅವರ ಭವಿಷ್ಯವನ್ನು ರೂಪಿಸಬೇಕು ಮತ್ತು ಈ ಹಂತದಲ್ಲಿ ಅವರನ್ನು ಬೆಂಬಲಿಸಬೇಕು. ಆದರೆ ನೀನು ಈ ರೀತಿ ಆದರೆ ಅವರು ತಪ್ಪಾಗಿ ಭಾವಿಸುತ್ತಾರೆ. ನಾವು ವಿಚ್ಛೇದನ ಪಡೆದು ನೀನು ಹೊರಟು ಹೋದರೆ ಸಮಾಜವು ನಿನ್ನನ್ನು ಬದುಕಲು ಬಿಡುತ್ತದಾ? ಅವರು ತುಂಬ ಕೆಟ್ಟ ಮಾತುಗಳನ್ನು ಹೇಳುತ್ತಾರೆ. ಆ ಮಾತುಗಳನ್ನು ನೀನು ಹೇಗೆ ಕೇಳಿಸಿಕೊಂಡು ಸಹಿಸಿಕೊಳ್ಳುತ್ತೀಯಾ? ನನ್ನಿಂದ ನಿನಗೆ ಆಗಿರುವ ತಪ್ಪಾದರೂ ಏನು ಎಂದು ಹೇಳು. ಅದು ಏನೇ ಇರಲಿ, ನಾನು ಅದನ್ನು ಖಂಡಿತವಾಗಿ ಬದಲಾಯಿಸಿಕೊಳ್ಳುತ್ತೇನೆ. ನಾನು ನಿನಗೆ ತೊಂದರೆ ಕೊಡುವುದಿಲ್ಲ, ಆದರೆ ನಾನು ನಿನ್ನನ್ನು ಬಿಟ್ಟುಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಆದರೆ ನಾನು ಅವಳಿಗೆ ಎಷ್ಟು ಬಾರಿ ಹೇಳಿದರೂ ಅವಳು ಕೇಳುವುದಿಲ್ಲ. ಅವಳು ಊಟ ಮಾಡುವುದನ್ನು ಬಿಟ್ಟು ತನ್ನ ದೇಹವನ್ನು ಕ್ಷೀಣಿಸಿಕೊಳ್ಳುತ್ತಿದ್ದಳು. ಮಕ್ಕಳು ಅವಳನ್ನು ಬದಲಾಯಿಸಲು ತುಂಬ ಪ್ರಯತ್ನಿಸಿದರು, ಆದರೆ ಅವಳು ಕೇಳಲಿಲ್ಲ. ಕೊನೆಗೆ ಅವಳು ಏನನ್ನು ಕೇಳುವುದಿಲ್ಲ ಎಂದು ಭಾವಿಸಿಕೊಂಡೆ. ಅವಳು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರಿಂದ ಅವಳು ವರ್ಷಗಳಿಂದ ನನಗೆ ತುಂಬ ಪ್ರೀತಿ ಮತ್ತು ವಾತ್ಸಲ್ಯವನ್ನು ತೋರಿಸಿ ಈಗ ಇದ್ದಕ್ಕಿದ್ದಂತೆ ನಾನು ಹೊರಟು ಹೋಗುತ್ತೇನೆ ಎಂದು ಹೇಳಿದರೆ ಆ ಮಾತನ್ನು ಕೇಳಿ ನನಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ಅಮೃತ ಹೇಳಿದಳು, ಇದು ನನ್ನ ಜೀವನ, ನನ್ನ ಜೀವನವನ್ನು ಹೇಗೆ ನಡೆಸಬೇಕೆಂದು ನಾನು ನಿರ್ಧರಿಸುತ್ತೇನೆ. ನಾನು ಈಗ ಯಾವುದೇ ಭಾವನೆಗಳಿಗೆ ಸಂಬಂಧಿಸಿಲ್ಲ. ಈಗ ನನ್ನ ಹೃದಯ ಹೇಳುವುದನ್ನು ನಾನು ಮಾಡುತ್ತೇನೆ. ಈಗ ನಾನು ನಿನಗೆ ಕೊನೆಯ ದಿನವನ್ನು ನೀಡುತ್ತೇನೆ. ಆ ಒಂದು ದಿನದೊಳಗೆ ನೀನು ನನಗೆ ವಿಚ್ಛೇದನ ಕೊಡಬೇಕು. ಇಲ್ಲದಿದ್ದರೆ ನಾನು ಅದನ್ನು ಕೋರ್ಟಿನ ಮೂಲಕ ಹೋಗಿ ವಿಚ್ಛೇದನ ತೆಗೆದುಕೊಳ್ಳುತ್ತೇನೆ ಎಂದಳು. ಅವಳ ಮಾತನ್ನು ಕೇಳಿ ನನ್ನ ಪ್ರಾಣ ಹೋದಂತೆ ಆಯಿತು. ನಾನು ಸರಿ ಎಂದು ಹೇಳಿ ಅವಳಿಗೆ ವಿಚ್ಛೇದನ ನೀಡಿದೆ. ಅವಳು ಮೌನವಾಗಿ ಅಲ್ಲಿಂದ ಹೊರಟು ಹೋದಳು. ನಾನು ನೋಡುತ್ತಲೇ ಇದ್ದೆ. ನನಗೆ ಏನು ಮಾಡಲು ಸಾಧ್ಯವಾಗಲಿಲ್ಲ. ಮಕ್ಕಳು ಅಮ್ಮ ಅಮ್ಮ ನಿಂತ್ಕೋ ಎಂದು ಹೇಳುತ್ತಲೇ ಇದ್ದರು. ಆದರೆ ಅವಳು ಕೇಳಲೇ ಇಲ್ಲ. ಮಕ್ಕಳು ಅಳುತ್ತಾ ನನ್ನನ್ನು ಅಲುಗಾಡಿಸುತ್ತಿದ್ದರು. ಅಪ್ಪ, ನೀನು ಅಮ್ಮನಿಗೆ ಯಾಕೆ ವಿಚ್ಛೇದನ ಕೊಟ್ಟೆ? ಅಮ್ಮ, ನೀನು ನಮ್ಮನ್ನು ಹೀಗೆ ಏಕೆ ಬಿಟ್ಟು ಹೋಗುತ್ತಿದ್ದೀಯಾ? ಅಪ್ಪ, ನೀವು ಯಾಕೆ ಅಮ್ಮನನ್ನು ತಡೆಯಲಿಲ್ಲ? ನೀವು ಏನೇ ಮಾಡಿದರೂ ನೀವು ಅಮ್ಮನಿಗೆ ವಿಚ್ಛೇದನ ನೀಡಬಾರದಿತ್ತು ಎಂದು ಅಳುತ್ತಿದ್ದರು. ಆ ನೋವಿನಿಂದ ಅವರು ತುಂಬಾ ದುಃಖಿತರಾದರು. ಅಮೃತ ಹೋದ ಮೇಲೆ ಮಕ್ಕಳಿಗೆ ಚೇತರಿಸಿಕೊಳ್ಳಲು ಅವರಿಗೆ ಒಂದು ವಾರ ಬೇಕಾಯಿತು. ನಂತರ ಅವರು ಕ್ರಮೇಣ ತಮ್ಮ ಕೆಲಸದಲ್ಲಿ ನಿರತರಾದರು. ಆದರೆ ನನ್ನ ಪರಿಸ್ಥಿತಿ ವಿಭಿನ್ನವಾಗಿತ್ತು. ನನ್ನ ಇಡೀ ಶರೀರ ಗಾಯದಂತಾಗಿದ್ದು, ಆ ಗಾಯಗಳ ಮೇಲೆ ಉಪ್ಪು ಮತ್ತು ಮೆಣಸು ಸುರಿದಂತೆ ಭಾಸವಾಗುತ್ತಿತ್ತು. ಹಗಲು ರಾತ್ರಿ ಎಲ್ಲವೂ ನನಗೆ ತಿಳಿಯುತ್ತಿರಲಿಲ್ಲ. ನನಗೆ ಆಫೀಸ್ನಲ್ಲಿ ಕೆಲಸ ಮಾಡಲು ಸಹ ಸಾಧ್ಯವಾಗಲಿಲ್ಲ. ನನ್ನ ರಿಟೈರ್ಮೆಂಟ್ಗೆ ಇನ್ನು ಕೆಲವು ತಿಂಗಳುಗಳು ಉಳಿದಿದ್ದವು. ಅದಕ್ಕಾಗಿ ಕೊನೆಯ ದಿನಗಳು ನನಗೆ ಕಷ್ಟವಾದರೂ ಕೆಲಸ ಮಾಡುತ್ತಿದ್ದೆ. ಯಾಕಂದರೆ ಕೊನೆ ಕ್ಷಣದ ಯಾವುದೇ ತೊಂದರೆ ನನ್ನ ಪಿಂಚಣಿ ನಿವೃತ್ತಿಯ ಮೇಲೆ ಪರಿಣಾಮ ಬೀರದಂತೆ ನೋಡಿಕೊಳ್ಳಬೇಕು ಎಂದು ನನಗೆ ಅನಿಸಿತು. ಮನೆಯಲ್ಲಿ ಒಂದು ವಿಚಿತ್ರ ರೀತಿಯ ಮೌನ ಆವರಿಸಿತ್ತು. ಅದು ಊಹಿಸಲು ಸಾಧ್ಯವಿಲ್ಲ ಎಂದು ನಾನು ಭಾವಿಸಿದೆ. ಏನನ್ನಾದರೂ ತಿನ್ನಲು ಹೋದರೆ ವಿಷದಂತೆ ತೋರುತ್ತಿತ್ತು. ಅಮೃತ ಹೋದ ತಕ್ಷಣ ಮನೆಯಲ್ಲಿ ಎಲ್ಲವೂ ಖಾಲಿ ಅನಿಸಲು ಪ್ರಾರಂಭಿಸಿತು. ಅವಳು ಯಾವುದಾದರೂ ಒಂದು ಹಂತದಲ್ಲಿ ತನ್ನ ಮನಸ್ಸಿನ ಬದಲಾವಣೆಯಿಂದ ಅವಳು ಬರಬಹುದು ಎಂದು ನಾನು ಅವಳ ಹಿಂದೆ ಹೋಗಲಿಲ್ಲ.
ಅದಕ್ಕಾಗಿ ಅವಳ ಮನಸ್ಸಿನಲ್ಲಿ ಬದಲಾವಣೆಯಾಗಲಿ ಎಂದು ನಾನು ಆಶಿಸುತ್ತಿದ್ದೆ. ಆದರೆ ಅದು ಈ ರೀತಿ ಆಗುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಅಮೃತ ಹೋದ ಒಂದು ತಿಂಗಳ ನಂತರ ನಾನು ಕೆಲಸದಿಂದ ಮನೆಗೆ ಬಂದಾಗ ನನ್ನ ಮಕ್ಕಳು ನನ್ನನ್ನು ಹಿಡಿದು ಜೋರಾಗಿ ಅಳುತ್ತಿದ್ದರು. ಮತ್ತೆ ಹೇಳಿದರು, ಅಪ್ಪ, ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಾಳೆ, ಅಮ್ಮ ತೀರಿ ಹೋಗಿದ್ದಾಳೆ ಎಂದು ಹೇಳಿದರು. ನನಗೆ ತಕ್ಷಣ ಉಸಿರು ನಿಂತಂತೆ ಆಯಿತು. ನಾನು ತಕ್ಷಣ ಅವಳು ಹಸಿದುಕೊಂಡಿದ್ದರಿಂದ ಪ್ರಜ್ಞೆ ತಪ್ಪಿರಬಹುದು ಎಂದು ನೋಡಲು ಓಡಿ ಹೋದೆ. ನನ್ನ ಜೊತೆ ಮಕ್ಕಳು ಸಹ ಅಲ್ಲಿಗೆ ಬಂದರು. ನಾವು ಅಲ್ಲಿಗೆ ಹೋದಾಗ ಅನೇಕ ಜನರು ಅವಳನ್ನು ಅಳುತ್ತಾ ಹೊಗಳುತ್ತಿದ್ದರು. ಇದನ್ನೆಲ್ಲ ನೋಡಿ ನನಗೆ ಆಶ್ಚರ್ಯವಾಯಿತು. ಯಾಕಂದ್ರೆ ಅವಳು ವಿಚ್ಛೇದನ ತೆಗೆದುಕೊಂಡಾಗ ಅವಳ ಸ್ವಂತ ಕುಟುಂಬದವರು ವಿರೋಧಿಸುತ್ತಿದ್ದರು. ಆದರೆ ಈಗ ಅವರು ಅವಳನ್ನು ತುಂಬಾ ಹೊಗಳುತ್ತಿದ್ದಾರೆ. ಸಮಾಜ ಏನನ್ನ ಹೊಗಳುತ್ತಿದೆ ಅಂತ ನನಗೆ ಅರ್ಥವಾಗಲಿಲ್ಲ. ವಿಚ್ಛೇದನ ಪಡೆದಿರುವ ಮಹಿಳೆಯನ್ನು ಈ ಸಮಾಜ ಕೀಳಾಗಿ ನೋಡುವುದಕ್ಕೆ ಕಾಯುತ್ತಿರುತ್ತಾರೆ. ಆದರೆ ಯಾರೂ ಕೂಡ ಅವಳನ್ನು ಗೌರವದಿಂದ ಕಾಣೋದಿಲ್ಲ. ಇಲ್ಲಿ ನೋಡಿದರೆ ಇಷ್ಟು ಗೌರವದಿಂದ ಅವಳನ್ನು ಹೊಗಳುತ್ತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಈ ಮಾತುಗಳನ್ನು ಕೇಳುತ್ತಾ ನನ್ನ ಹೆಂಡತಿಯನ್ನು ಕೊನೆಯ ಬಾರಿಗೆ ಹತ್ತಿರದಿಂದ ನೋಡಲು ನಾನು ವೇಗವಾಗಿ ಮುಂದೆ ಹೋಗುತ್ತಿದ್ದೆ. ಆ ಕ್ಷಣದಲ್ಲಿ ಯಾರೋ ನನಗೆ ಒಂದು ಕಾಗದದ ತುಂಡನ್ನು ನೀಡಿದರು. ಹತ್ತಿರದಿಂದ ಅಮೃತಾಳ ಮುಖವನ್ನು ನೋಡಿದೆ. ಅವಳ ಮುಖ ಪ್ರಕಾಶಮಾನದಂತೆ ಹೊಳೆಯುತ್ತಿತ್ತು. ಶಾಂತಿಯ ಶುದ್ಧ ಬೆಳಕು ಗೋಚರಿಸುತ್ತಿತ್ತು. ಅದನ್ನು ನೋಡಿ ನನ್ನ ಕಣ್ಣುಗಳಿಗೆ ದುಃಖ ತಡೆಯಲಾಗಲಿಲ್ಲ. ನನ್ನ ಪ್ರಾಣಕ್ಕೆ ಪ್ರಾಣವಾಗಿದ್ದ ಅಮೃತ ನನ್ನನ್ನು ಬಿಟ್ಟು ಹೋದಳು ಅನ್ನುತ್ತಾ ಆ ಕಾಗದವನ್ನು ತೆಗೆದು ಓದುವುದಕ್ಕೆ ಮುಂದಾದೆ. ಅದರಲ್ಲಿ ಈ ರೀತಿ ಇತ್ತು: ನನ್ನ ಪ್ರೀತಿಯ ಗಂಡ, ನನ್ನ ಜೀವನದ ಬಗ್ಗೆ ನಾನು ಇತ್ತೀಚೆಗೆ ಒಂದು ಕಹಿ ಸತ್ಯವನ್ನು ತಿಳಿದುಕೊಂಡೆ. ನನಗೆ ಅದರ ಬಗ್ಗೆ ಈ ಮಧ್ಯದಲ್ಲಿ ಗೊತ್ತಾಯಿತು. ಅದನ್ನು ತೆಗೆಯಬೇಕೋ ಬೇಡವೋ ಅದನ್ನು ನಾನು ನಿರ್ಧರಿಸಲಾರೆ. ಇತ್ತೀಚೆಗೆ ನನಗೆ ಆರೋಗ್ಯ ಸರಿ ಇರಲಿಲ್ಲ. ಹಾಗಾಗಿ ನಾನು ವೈದ್ಯರ ಬಳಿಗೆ ಹೋದೆ. ವೈದ್ಯರು ನನ್ನ ಪರೀಕ್ಷಿಸಿದರು ಮತ್ತು ಹೇಳಿದರು, ನಿಮಗೆ ಬಂದಿರುವ ಈ ರೋಗವು ವೈರಸ್ನಂತೆ ಹರಡುತ್ತದೆ ಮತ್ತು ಮಾನವ ದೇಹವನ್ನು ಹಿಂಸಿಸುತ್ತದೆ ಎಂದು ಹೇಳಿದರು. ಈ ರೋಗವು ಪ್ರತಿ ಲಕ್ಷ ಜನರಲ್ಲಿ ಒಬ್ಬರ ಮೇಲೆ ಪರಿಣಾಮ ಬೀರುತ್ತದೆ. ಯಾರಿಗಾದರೂ ಇದು ಒಂದು ಸಾರಿ ಬಂದರೆ ಇಡೀ ಕುಟುಂಬವು ಅದರಿಂದ ಪ್ರಭಾವಿತವಾಗುತ್ತದೆ. ಜೀವ ಕಳೆದುಕೊಳ್ಳುವ ಅಪಾಯವೂ ಇದೆ ಎಂದು ಹೇಳಿದರು. ನನಗೆ ಇದು ತಿಳಿದ ದಿನದಿಂದ ನಾನು ನಿನ್ನಿಂದ ಮತ್ತು ಮಕ್ಕಳಿಂದ ದೂರವಿರಲು ಬಯಸಿದೆ. ನಿಮಗೆ ಸತ್ಯ ತಿಳಿದರೆ ನೀವು ನನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ ಎಂದು ನನಗೆ ತಿಳಿದಿತ್ತು. ಏಕೆಂದರೆ ನೀನು ನನಗೆ ತುಂಬ ಪ್ರೀತಿ ತೋರಿಸುತ್ತಿದ್ದೆ. ಅದಕ್ಕಾಗಿ ಆ ದಿನದಿಂದ ನಾನು ನಿನ್ನಿಂದ ದೂರ ಇರಬೇಕು ಅಂದುಕೊಂಡೆ. ನಾನು ನಿನ್ನನ್ನು ಮತ್ತು ನಿನ್ನ ಮಕ್ಕಳನ್ನು ತುಂಬ ಪ್ರೀತಿಸುತ್ತೇನೆ. ನಾನು ನಿನ್ನನ್ನು ಎಂದಿಗೂ ದ್ವೇಷಿಸಿಲ್ಲ. ನೀನು ನನ್ನ ಜೀವ, ನನ್ನ ಉಸಿರು. ನಾನು ನಿನ್ನನ್ನು ಬಿಟ್ಟು ಹೋಗಲು ಕಾರಣ ಈ ಒಂದು ಕಾಯಿಲೆ. ನಾನು ನಿನಗೆ ಕೊನೆಯ ದಿನಗಳಲ್ಲಿ ತುಂಬ ನೋವನ್ನು ಕೊಟ್ಟು ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಡಾಕ್ಟರ್ ಹೇಳಿದ್ದರು. 2 ತಿಂಗಳಲ್ಲಿ ಈ ರೋಗ ನನ್ನ ಸುತ್ತಮುತ್ತಲಿನ ಜನರಿಗೆಲ್ಲ ಹರಡುತ್ತದೆ ಎಂದು. ದೇವರ ದಯೆಯಿಂದ ನನ್ನ ಮಗಳ ಮದುವೆ ಬೇಗ ಆಯಿತು. ನನ್ನ ಮಗಳ ಮದುವೆಯನ್ನು ನೋಡುವ ಅದೃಷ್ಟ ನನಗಿತ್ತು. ಅದರಿಂದ ನಾನು ಅವಳ ಮದುವೆಯನ್ನು ತುಂಬ ಸಂತೋಷವಾಗಿ ಮಾಡಿದೆ. ಅದಕ್ಕಾಗಿ ನನ್ನ ಮಗಳ ಮದುವೆಯ ನಂತರ ನಾನು ನಿನ್ನ ಮೇಲೆ ತುಂಬ ಕೋಪಗೊಂಡು ನಿನಗೆ ವಿಚ್ಛೇದನ ನೀಡಲು ನಿರ್ಧಾರ ಮಾಡಿದೆ. ನಾನು ನಿನ್ನಿಂದ ಆದಷ್ಟು ಬೇಗ ಬೇರ್ಪಟ್ಟರೆ, ವೈದ್ಯರು ಹೇಳುವ ಸಮಯದೊಳಗೆ ನಿನ್ನಿಂದ ದೂರವಿದ್ದರೆ ನಿನಗೆ ಈ ಕಾಯಿಲೆ ಅಂಟುವುದಿಲ್ಲ ಎಂದು ವೈದ್ಯರು ಹೇಳಿದರು. ಇಲ್ಲಿಯವರೆಗೆ ಜಗತ್ತಿನಲ್ಲಿ ಇದರ ಅವಶ್ಯಕತೆ ಇಲ್ಲ. ಅದಕ್ಕಾಗಿಯೇ ನಾನು ನಿನ್ನಿಂದ ವಿಚ್ಛೇದನವನ್ನು ತೆಗೆದುಕೊಂಡು ನನ್ನ ತವರಿಗೆ ಹೋದೆ. ಅಲ್ಲಿ ನಾನು ಒಂಟಿಯಾಗಿ ಅಡುಗೆ ಮನೆಯಲ್ಲಿ ವಾಸಿಸುತ್ತಿದ್ದೆ ಮತ್ತು ನನ್ನ ತವರು ಮನೆಯವರಿಗೆ ಈ ವಿಷಯವನ್ನೆಲ್ಲ ಹೇಳಿದೆ.
ಆದರೆ ಅದು ನಿಮಗೆ ತಿಳಿಯಬಾರದೆಂದು ಆಣೆ ಮಾಡಿಸಿಕೊಂಡಿದ್ದೆ. ಯಾಕಂದರೆ ನನಗೆ ಗೊತ್ತಿತ್ತು, ನಿಮಗೆ ವಿಷಯ ತಿಳಿದರೆ ನೀವು ಆ ತಕ್ಷಣವೇ ಓಡಿ ಬಂದು ಕರೆದುಕೊಂಡು ಹೋಗ್ತೀರಾ ಅಂತ. ಅದಕ್ಕೆ ಯಾರಿಗೂ ಹೇಳದಂತೆ ಪ್ರಮಾಣ ಮಾಡಿಸಿಕೊಂಡಿದ್ದೆ. ಕೊನೆಗೆ ಅದೇ ಅಡುಗೆ ಮನೆಯಲ್ಲಿ ನನ್ನ ಜೀವನ ಕೊನೆಗೊಂಡಿತು. ಬಹುಶಃ ನೀವು ಈ ಪತ್ರವನ್ನು ಓದುತ್ತಿದ್ದರೆ ನಾನು ಇನ್ನೂ ಈ ಲೋಕದಲ್ಲಿಯೇ ಇರುತ್ತೇನೆ. ನನ್ನ ನಡವಳಿಕೆಯಿಂದ ನೀವು ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀರಿ ಎಂದು ನನಗೆ ತಿಳಿದಿದೆ. ನಾನು ನಿನ್ನ ಜೊತೆ ಕೊನೆಯವರೆಗೂ ಬದುಕಬೇಕೆಂಬ ಆಸೆ ಇಟ್ಟುಕೊಂಡಿದ್ದೆ. ಆದರೆ ವಿಧಿಯಾಟ ಬೇರೆ ಆಗಿತ್ತು. ನಾನು ಇದನ್ನೆಲ್ಲ ಮಾಡಿದ್ದು ನಿಮ್ಮನ್ನು ನನ್ನ ಕಾಯಿಲೆಯಿಂದ ರಕ್ಷಿಸುವ ಬಯಕೆಯಿಂದ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಿಮ್ಮ ಆರೋಗ್ಯದ ಕಡೆ ಕಾಳಜಿ ವಹಿಸಿ. ನಾನು ತುಂಬ ದೂರ ಎಲ್ಲಿ ಹೋಗಿಲ್ಲ. ನಾನು ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತೇನೆ. ನನ್ನ ಮಕ್ಕಳು ಕೂಡ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಅಂತ ಅಂದುಕೊಳ್ಳುತ್ತೇನೆ. ಸಾಧ್ಯವಾದರೆ ದಯವಿಟ್ಟು ನೀವೆಲ್ಲರೂ ನನ್ನ ಕ್ಷಮಿಸಿ. ನಾನು ನಿಮ್ಮ ಮೂವರಿಗೂ ಬಹಳಷ್ಟು ನೋವನ್ನು ಬಿಟ್ಟು ಹೋಗಿದ್ದೇನೆ. ಆದರೆ ನನಗೆ ತುಂಬ ವಿಷಾದವಿದೆ. ಈ ನೋವು ನಿಮಗೆ ಎಷ್ಟು ಕಾಲ ಇರುತ್ತದೆ ಎಂದು ನನಗೆ ತಿಳಿದಿಲ್ಲ. ಆದರೆ ನೀವು ಮೂವರು ನನ್ನ ಕೊರತೆಯನ್ನು ಬೇಗ ಮರೆತು ನಿಮ್ಮ ಜೀವನದಲ್ಲಿ ಸಂತೋಷದಿಂದ ಬದುಕಲಿ ಎಂದು ಆ ದೇವರಲ್ಲಿ ನಾನು ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಅಮೃತ ತ್ಯಾಗ ಇಷ್ಟವಾದಲ್ಲಿ ಅವಳು ಈ ಲೋಕದಲ್ಲಿ ಎಲ್ಲೋ ಇರಬೇಕು. ಏಕೆಂದರೆ ಪ್ರೀತಿ ಯಾವಾಗಲೂ ಮಾತಿನಲ್ಲಿ ಮಾತ್ರವಲ್ಲ, ಕ್ರಿಯೆಯಲ್ಲೂ ವ್ಯಕ್ತವಾಗುತ್ತದೆ. ಅಮೃತ ಮಾಡಿದ ತ್ಯಾಗ ಅವಳ ಹೃದಯ ಎಷ್ಟು ದೊಡ್ಡದು ಎಂಬುದನ್ನು ತೋರಿಸುತ್ತದೆ. ಕೆಲವೊಮ್ಮೆ ನಾವು ನೋಡುವುದು ಸತ್ಯವಲ್ಲ, ಆದರೆ ನಮಗಾಗಿ ಅಡಗಿರುವ ಪ್ರೀತಿ ನಮ್ಮ ಜೀವನದುದ್ದಕ್ಕೂ ನಮ್ಮ ಹೃದಯಗಳನ್ನು ಸ್ಪರ್ಶಿಸುತ್ತಲೇ ಇರುತ್ತದೆ. ಅಮೃತ ಮಾಡಿದ ತ್ಯಾಗಗಳಿಗೆ ಧನ್ಯವಾದಗಳು. ಸ್ನೇಹಿತರೆ, ಇದರಲ್ಲಿ ಅಮೃತ ಮಾಡಿದ್ದು ನಿಮಗೆ ಸರಿ ಅನಿಸಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನು ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.